ಏನಿದೆ ಸುತ್ತಲೂ ಐದಾರು ಕಿಲೋಮೀಟರ್ ಉದ್ದ ವ್ಯಾಪಿಸ್ಕೊಂಡು ಬೆಳೀತಾ ಇದೆ. ಇದಕ್ಕೆಲ್ಲ ಕಾರಣ ಏನು ನಮ್ಮ ತಾಲೂಕಲ್ಲಿ ಏನು ಇನ್ನೂರು ಹಳ್ಳಿಗಳಿದಾವೋ ಹಳ್ಳಿಗಳೇ ಮುಖ್ಯ ಕಾರಣ ಬೆಳೀಲಿಕ್ಕೆ. ಅವರು ಬಂಡವಾಳ ಹಾಕ್ತಕ್ಕಂಥ ಬಂಡವಾಳದಿಂದ ಈ ಇವತ್ತು ಈ ನಗರಗಳು ಬೆಳೀತಾ ಇದ್ದಾವೆ. ಆದ್ದರಿಂದ ಸಾಕಷ್ಟು ಜನ ಹಳ್ಳಿಯಿಂದ ಪಟ್ಟಣಕ್ಕೆ ಬರ್ ಬರ್ತಕ್ಕಂಥ ಜನಗಳಿಗೆ ಇವತ್ತು ಭಾಳಷ್ಟು ಅವಶ್ಯಕತೆ ಅಂದರೆ ಪಾವಗಡ ರೋಡ್ನಲ್ಲಿರ್ತಕ್ಕಂಥ ರೈಲ್ವೆ ಬಿಡ್ದು ಮೇಲ್ಸೇತುವೆ ಭಾಳ ಅವಶ್ಯಕತೆ ಇದೆ. ಯಾಕಪ್ಪ ಅಂದರೆ ನಾವು ಭಾಳ ಸಾರಿ ಇದಕ್ಕೆ ಒತ್ತಾಯ ಮಾಡಿದ್ವಿ. ಯಾಕಂದರೆ ಇವತ್ತು ರಾಜಕಾರಣಿಗಳು ಏನು ಮಾಡ್ತಾರಪ್ಪ ಅಂದರೆ ಅವರು ಸುಳ್ಳಿನ ಮನೆ ದೇವರನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಒಂದೇ ಅಲ್ಲ, ಪ್ರತಿಯೊಂದು ವಿಚಾರದಲ್ಲಿ ಒಂದು ರೈತರ ಸಮಸ್ಯೆಗಳಾಗಿರ್ಬೋದು, ಮತ್ತೊಂದು ಸಮಸ್ಯೆಗಳಾಗಿರ್ಬೋದು, ಅವರು ಚುನಾವಣೆಯಲ್ಲಿ ಹೇಳ್ತಕ್ಕಂಥ ಮಾತೇ ಬೇರೆ, ಆಮೇಲೆ ಅಧಿಕಾರ ಸಿಕ್ಕ ಮೇಲೆ ಅವ್ರು ಮಾಡ್ತಕ್ಕಂಥ ಕೆಲಸಗಳೇ ಬೇರೆ. ಆದ್ದರಿಂದ ನಾವು ಇವತ್ತು ಸರ್ಕಾರಕ್ಕೆ ಹೇಳ್ತೇವೆ, ಇದು ಕೊನೆ ಪ್ರಶ್ನೆ. ಆದ್ದರಿಂದ ನಾವು ಏನು ಇವತ್ತು ಗಡುವು ಕೊಡ್ತಾ ಇದ್ದೀವಿ, ಏಳು ದಿವಸದೊಳಗಾಗಿ ರೈಲ್ವೆ ಮಂತ್ರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ರೈಲ್ವೆ ಬ್ರಿಡ್ಜಿಗೆ ಆಹ್ವಾನ ಕೊಟ್ಟರು ಅದಕ್ಕೆ ಶಂಕುಸ್ಥಾಪನೆ ಮಾಡತಕ್ಕಂಥ ಕೆಲಸ ಆಗಬೇಕು. ಇಲ್ಲ ಅಂದರೆ ನಾವು ಏನಾದರೂ ನಿರ್ಲಕ್ಷ್ಯ ಮಾಡಿದರೆ ಯಾವ ರಾಜಕಾರಣಿ ರಸ್ತೆ ಮೇಲೆ ಬರಂಗಿಲ್ಲ. ರಸ್ತೆ ನಮ್ಮದು, ಟಾರ್ ಯಾರು ಕೊಟ್ಟಿರೋ ದುಡ್ಡು ನಮ್ಮದು, ಪ್ರತಿಯೊಂದು ವಸ್ತು ನಮ್ಮದು. ಇವತ್ತು ರೈಲು ಓಡಾಡಲಿಕ್ಕೆ ನಾವು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರೋ ನಾವು, ಜಮೀನು ಕೊಟ್ಟಿರೋ ನಾವು, ನಾವು ಎಲ್ಲ ಬಂಡವಾಳ ಕೊಟ್ಟಿದ್ದೀವಿ. ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅವಿವೇಕಿಗಳು? ಇಂಥ ಅವಿವೇಕಿಗಳನ್ನು ನಾವು ನಂಬೋದಿಲ್ಲ. ಅವರಿಗೆ ಮಾಡ್ತಕ್ಕಂಥ ಶಿಕ್ಷೆಯನ್ನು ಕೂಡ ನಾವು ಮುಂದೆ ಮಾಡಲಿಕ್ಕೆ ತಯಾರಾಗಿದ್ದೀವಿ ಇವತ್ತು. ಆ ಕಾರಣದಿಂದ ಇವತ್ತು ಆ ತಕ್ಷಣ ಆ ರೈಲ್ವೆ ಮಂತ್ರಿಗಳು ಎಚ್ಚರಿಕೆಯಿಂದ ನಮಗೆ ಮಾಡಿದರೆ ಒಳ್ಳೆಯದು. ಇಲ್ಲ ಅಂದರೆ ನಾವು ಏನು ಮಾಡಬೇಕು, ಅವರು ಯಾರ್ಯಾರಿಗೆ ಗೆರವು ಹಾಕಬೇಕು, ಯಾರಿಗೆ ಬ್ಯಾರಿಕೇಡ್ಗಳು ಹಾಕಬೇಕು, ಯಾರಿಗೆ ಅವಕಾಶ ಕೊಡಬೇಕಂತ ಎಲ್ಲ ವಿಚಾರಗಳನ್ನು ನಾವು ಮುಂದೆ ಮೀಟಿಂಗ್ ಕರೆದು ಎಲ್ಲ ತೀರ್ಮಾನ ಮಾಡಿ ನಾವು ಈ ಚಳವಳಿಗೆ ರೂಪುರೇಷೆಗಳನ್ನು ಮಾಡಲಿಕ್ಕೆ ರೆಡಿಯಾಗಿದ್ದೀವಿ ಅಂತ ಇವತ್ತು ಸರ್ಕಾರದ ರೈಲ್ವೆ ಮಂತ್ರಿಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ಹುಷಾರು ಅಂತ ಸರ್ಕಾರಕ್ಕೆ ಕೊಟ್ಟಿರ್ತಾರೆ.
ಅದು ಏಳು ದಿವಸದೊಳಗೆ, ಅಣ್ಣ ಹೇಳಿದಾಗ ಏಳು ದಿವಸದೊಳಗಾಗಿ ರೈಲ್ವೆ ಸಚಿವರು.